Bidar ಜಿಲ್ಲಾ ಕಾಂಗ್ರೆಸ್ನಲ್ಲಿರುವ ಭಿನ್ನಮತದ ಬೇಗುದಿ ಇನ್ನೂ ಮುಗಿದಂತೆ ಕಾಣುತ್ತಿಲ್ಲ. ಏನು ರಾಜಶೇಖರ್ ಪಾಟೀಲ್ ಅವರ ನೇತೃತ್ವದ ಭಿನ್ನಮತೀಯರ ತಂಡ ಏನು ಈ ಹಿಂದೆ ಎರಡು ಸಭೆ ಬೆಂಗಳೂರಿನ ಖಾಸಗಿ ಹೋಟೆಲ್ ನಡೆದಿತ್ತು. ಈಗ ಮೂರನೇ ಸಭೆ ಬೀದರ್ನಲ್ಲಿ ನಡೆದಿದೆ. ಅಚ್ಚರಿ ಎಂಬಂತೆ ಮೊದಲನೇ ಎರಡು ಮೀಟಿಂಗ್ನಲ್ಲೂ ಕಾಣಿಸಿದಂಥ ಪರಿಷತ್ ಸದಸ್ಯರಾದಂಥ ಚಂದ್ರಶೇಖರ್ ಪಾಟೀಲ್ ಅವರು ಹಾಗೂ ಭೀಮರಾವ್ ಪಾಟೀಲ್ ಅವರು ಮೂರನೇ ಸಭೆಯಲ್ಲಿ ಕಾಣಿಸಿದ್ದಾರೆ. ಬನ್ನಿ, ನಮ್ಮ ಜೊತೆ ನೇರವಾಗಿ ಚಂದ್ರಶೇಖರ್ ಪಾಟೀಲ್ ಅವರಿದ್ದಾರೆ, ಮಾತಾಡ್ಸೋಣ. ಸರ್, ಮೊದಲೇ ಎರಡು ಮೀಟಿಂಗಲ್ಲಿ ಇದ್ದಿಲ್ಲ, ಈಗ ಮೀಟಿಂಗ್ ಬಂದಿರಿ, ಏನು ಡಿಸ್ಕಷನ್ ಆಯ್ತು ಸರ್ ಮೀಟಿಂಗ್?
ಇಲ್ಲ, ಮೊದಲ ಎರಡು ಮೀಟಿಂಗ್ನಲ್ಲಿ ನಾನು ಊರಲ್ಲಿ ಇರಲಿಲ್ಲ. ನಾನು ನನ್ನ ಪರ್ಸ್ನಲ್ ಕೆಲಸ ಸಲುವಾಗಿ ಹೊರಗಡೆ ಹೋಗಿದ್ದೆ. ಈ ಮೂರನೇ ಮೀಟಿಂಗ್ ಬೀದರ್ನಾಗ ಫೋನ್ ಮಾಡಿದರು, ನಾನು ನೇರವಾಗಿ ಬೀದರ್ ಮೀಟಿಂಗಲ್ಲಿ ಅಟೆಂಡ್ ಮಾಡಿದ್ದೀವಿ. ಇವತ್ತು ನಮ್ದೆಲ್ಲರದು ಒಂದೇ, ಇದರಲ್ಲಿ ರಾಜಶೇಖರ್ ಪಾಟೀಲ್ ಅವ್ರು ಬೇರೆ ಇಲ್ಲ, ಈಶ್ವರ್ ಖಂಡ್ರೆ ಅವ್ರು ಬೇರೆ ಇಲ್ಲ. ಇಲ್ಲೇನಿದೆ, ನಮ್ದು ಎಲ್ಲರೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಒಕ್ಕಟ್ಟಾಗಿರಬೇಕು. ಇಡೀ ಇಡೀ ಹುಮ್ನಾಬಾದ್ ಅಂತಲ್ಲ, ಇಡೀ ಬೀದರ್ ಜಿಲ್ಲೆ ಇವತ್ತು ತಾವೆಲ್ಲ ನೋಡಿದ್ರಿ, ಔರಾದಿಂದ ಕಾರ್ಯಕರ್ತರಿದ್ದಾರ, ಸೌತ್ನಲ್ಲಿದ್ದಾರ, ಪ್ರಾಪರ್ ಬೀದರ್ ನಮ್ಮದು ಬೀದ ಇದು ಭಾಲಿಕಿದವನು ಇದ್ದಾರ, ಎಲ್ಲ ಔರಾದಿಂದ ಎಲ್ಲ ಕಡೆಯಿಂದ ಇದ್ದಾರ. ಎಲ್ಲ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರು. ಅವ್ರದ್ದು ಒಂದೇ ಅನಿಸಿಕೆ ಏನಂದ್ರೆ, ನಮಗೆ ಇಲ್ಲಿ ಮಂತ್ರಿಗಳಾಗಲಿ ಇವತ್ತು ಇವತ್ತು ನಮ್ಮ ಕಾಂಗ್ರೆಸ್ ಆಡಳಿತದಲ್ಲಿದ್ದರು ನಮಗೆಲ್ಲ ಚಂದ ಹೊಂದ್ಕೊಂಡು ಹೋಗ್ತಾಯಿಲ್ಲ, ಚೆನ್ನಾಗಿ ನಮ್ಮ ಕೆಲಸವೂ ಆಗ್ತಾಯಿಲ್ಲ. ನಾವೆಲ್ಲರೂ ಕೂಡ ಅವ್ರದ್ದು ಸುಮಾರು ಸರ್ತಿ ಫೋನ್ನ ಮುಖಾಂತರ ಮಾತಾಡಿ ಸಾಕಷ್ಟು ಸರ್ತಿ ನಮ್ಮ ಜೊತೆ ಚರ್ಚೆ ಮಾಡಿ ಎಷ್ಟೋ ಸರ್ತಿ ಬಂದಿದಾಗ ಆಯ್ತಪ್ಪ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಒಂದಾಗಿ ಇವತ್ತು ಕೆಲಸ ಮಾಡೋಣ. ಇವತ್ತು ಮೊನ್ನೆ ತಾವು ಕೇಳಿದ್ರಲ್ಲ, ಎರಡನೇ ಮೀಟಿಂಗ್ ಬೆಂಗಳೂರಲ್ಲಿ ಮಾಡಿದಾಗ ನೇರವಾಗಿ ಮೊನ್ನೆ ನಮ್ಮ ಅಧ್ಯಕ್ಷರ ಜೊತೆ ಹೋಗಿ ಇವರೆಲ್ಲ ಚರ್ಚೆ ಮಾಡಿದರು. ಅಧ್ಯಕ್ಷರು ಏನು ಹೇಳಿದ್ರಂತ, ಒಂದು ಅಬ್ಸರ್ವರ್ ಕೊಟ್ಟು ಕಳಿಸ್ತೀವಿ, ಕೊಟ್ಟು ಕಳಿಸಿ ಎಲ್ಲ ಚರ್ಚೆ ಮಾಡಿ ಸರಿಪಡಿಸ್ತೀವಿ. ಆಲ್ರೆಡಿ ಡೈಲಿ ಇಡೀ ಕರ್ನಾಟಕದ ಎಲ್ಲ ಸಮಸ್ಯೆ ಎಲ್ಲ ಬೀದರ್ ಹಿಡ್ಕೊಂಡು ಈ ಚಾಮರಾಜಪೇಟೆವರೆಗೆ ಎಲ್ಲ ಎಲ್ಲೆಲ್ಲಿ ಏನು ನಡೀತಾ ಇದೆ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಎಲ್ಲ ಅವ್ರ ಹತ್ರ ಎಲ್ಲ ರಿಪೋರ್ಟ್ಸ್ ಇದೆ. ಹಾಗಾಗಿ ಅವ್ರಿಗೆ ನಾನು ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಧನ್ಯವಾದ ಹೇಳ್ತೀನಿ. ಅದಕ್ಕೆ ಇವತ್ತು ನಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿ ಇವತ್ತು ನಾವು ಎಲ್ಲರೂ ಇವತ್ತು ರಾಜಶೇಖರ್ ಪಾಟೀಲ್ದೊಂದು ಭಿನ್ನಾಭಿಪ್ರಾಯ ಇಲ್ಲ, ಈಶ್ವರ್ ಖಂಡ್ರೆ ಇದು ಮಾಡ್ಬೇಕಂತಲ್ಲ. ಈ ಮುಂದೆ ಬರೋಂಥ ಜಿಲ್ಲಾ ಪಂಚಾಯತ್ ಎಲೆಕ್ಷನಲ್ಲಿ, ಟಿ ಪಿ ಎಲೆಕ್ಷನಲ್ಲಿ ನಾವೆಲ್ಲರೂ ಒಕ್ಕಟ್ಟಾಗಿ, ಯಾಕಂತ ಅವ್ರು ನೋಡ್ತಾ ಇದ್ರಿ ಒಂದು ಸಮಯದಲ್ಲಿ ಇದು ಬ ನಮ್ಮ ಬೀದರ್ ಜಿಲ್ಲೆ ಭದ್ರಕೋಟೆಯಾಗಿತ್ತು ಕಾಂಗ್ರೆಸ್. ಇವತ್ತು ಮೊನ್ನೆ ನಡೆದಂಥ ಎಲೆಕ್ಷನಲ್ಲಿ ಖಾಲಿ ಎರಡು, ಯಾವಾಗ ಈಶ್ವರ್ ಖಂಡ್ರೆ ಅವರು ನಮ್ಮದು ಈ ಬೀದರ್ ಡಿಸ್ಟಿಕ್ದು ಈ ಕಲ್ಯಾಣ ಕರ್ನಾಟಕದ್ದು K P C C ಕಾರ್ಯದರ್ಶಿಗಳಾಗಿದ್ದರು.
K P C C ಕಾರ್ಯಾಧ್ಯಕ್ಷ
ಈಗ ಇಂಥ ಸಮಯದಲ್ಲಿ ನಾವೆಲ್ಲ ಒಕ್ಕಟ್ಟಾಗಿರೋಣ, ನಮ್ದೆಲ್ಲರೂ ಕೂಡ ಇವತ್ತು ಪಾರ್ಟಿ ಒಕ್ಕಟ್ಟು ಮಾಡಿ ಮುಂದೆ ಬರೋಂಥ ಎಲೆಕ್ಷನಲ್ಲಿ ಒಂದಾಗಿ, ಆದರೆ ಎಲ್ಲರದು ಯಾಕಂದರೆ ಎಷ್ಟೋ ಜನ ತಾವೆಲ್ಲ ನೋಡಿದ್ರೆ ಈಗೆಲ್ಲ ತಮ್ಮದು ಅನಿಸಿಕೆಗಳು ಏನೇನಿದೆ, ಅದಕ್ಕೆ ನಾವು ಒಂದೇ ಮತ್ತೇನಿಲ್ಲ, ಇವತ್ತು ಎಲ್ಲರೂ ಕೂಡ ಒಕ್ಕಟ್ಟಾಗಿ ಮುಂದೆ ಬರೋಂಥ ದಿನಗಳಲ್ಲಿ ಎಲ್ಲರೂ ಕೂಡ ಒಂದಾಗೋಣ ಅಂತೇಳಿ ಅಷ್ಟೇ. ಅದು ಬಿಟ್ಟು ಬೇರೆದೇನಿಲ್ಲ.
ಸರ್, ಈಗ ಯೂಶ್ವಲಿ ಯಾವುದೇ ಒಂದು ಸರ್ಕಾರ ಆಡಳಿತ ಪಕ್ಷದ ಸರ್ಕಾರ ಆಡಳಿತದಾಗಿದ್ರೆ ಯಾರು ಭಿನ್ನಮತ ಇರಲ್ಲ. ಆದ್ರೆ ಈ ಪರಿಸ್ಥಿತಿ ಯಾಕೆ ಬೀದರಲ್ಲಿ ಉದ್ಭವ ಆಯಿತು ಅಂತ?
ಭಿನ್ನಮತ ಯಾಕಿಲ್ಲ ಅಂದ್ರೆ ಈಗ ತಾವು ನೋಡ್ತಾ ಇದ್ರಲ್ಲ, ಈಗೆಲ್ಲ ಇಲ್ಲಿ ಎಷ್ಟು ಇವತ್ತು ಜನ ಎಷ್ಟು ಜನ ಸೇರಿದರು, ಅವರೆಲ್ಲರೂ ಮಾತನಾಡಿದರು. ಇವಾಗ ನೋಡಿ ಎಷ್ಟೋ ಜನ ಇವತ್ತು ನೇರವಾಗಿ ಅವ್ರು ಹೇಳ್ತಾ ಇದ್ದಾರೆ ಏನಂದ್ರೆ ನಮ್ಮ ಜೊತೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಆಡಳಿತ ಇದ್ದಾಗ ಇವತ್ತು ನಮ್ಗೆ ಏನಾದರೂ ಜನರು ಇವತ್ತು ಇವತ್ತು ನೋಡ್ತಾ ಇದ್ರೆ ನಾವು ಇವತ್ತು ಏನಪ್ಪ ಅಂದ್ರೆ ಡಿ ಗ್ರೂಪ್ದು ಎಲ್ಲ ಇವತ್ತು ಜಾಬ್ಸ್ ಇವೆ. ಒನ್ಲಿ ಭಾಲ್ಕಿ ತಾಲೂಕದವ್ರು ಮಾತ್ರ ಆ ಜಾಬ್ಸ್ನಾಗ ಹೋಗ್ತಾ ಇದ್ದಾರೆ, ಬೇರೆ ತಾಲೂಕದವ್ರು ಏನು ಮಾಡ್ತಾ ಇದ್ದಾರೆ ಅಂತ ಎಲ್ಲರದ್ದು ಅಭಿಪ್ರಾಯ. ಏನೇ ನೇಮಕಾತಿ ಆಗಲಿ ಯಾವುದೇ ಇರಲಿ, ಇವಾಗ ನಾವು ಇಬ್ಬರು ಎಮ್ ಎಲ್ ಸಿ ಇದ್ದೇವೆ, ಹೌದಾ ಇಲ್ಲ? ನಮ್ಮನ್ನು ಅವರು ಒಳಗೊಡಿಸಿ ಮಾತನಾಡಿ ನೇರವಾಗಿ ಸಂಪರ್ಕಿಸಿ ಯಾವುದೂ ಪ್ರಾಬ್ಲಮ್ ಆಗಲ್ಲ.
ಅಂದ್ರೆ ಈಗ ಏನು ಬೇರೆ ಕಾಂಗ್ರೆಸ್ ನಾಯಕರ ಕಡೆಗಣೆ ಆಗ್ತಿದೆ, ಬರೀ ಉಸ್ತುವಾರಿ ಸಚಿವರು ತಾವು ಮಾತಾಡ್ತಾ ಇದ್ರಂತ ಭಾವನೆ ನಾನು ನಿಮ್ಗೆ.
ಜನರು ಹ್ಯಾಪಿ ಆಗಿಲ್ಲ. ತಾವು ಕಾರ್ಯಕರ್ತರು ಇವತ್ತು ಇವತ್ತು ನೋಡಿ ನಿಮ್ಗೊಂದು ಮಾತು ಹೇಳ್ತೀನಿ, ಕಾರ್ಯಕರ್ತರು ಎಲ್ಲರೂ ಸಂತೋಷವಾಗಿ ಗಟ್ಟಿಯಾಗಿದ್ದರೆ ಮಾತ್ರ ನಾವೆಲ್ಲರೂ ಗಟ್ಟಿಯಾಗಿರ್ತೀವಿ.
ಕಾರ್ಯಕರ್ತ
ಅವರು ಸಂತೋಷ ಆಗಿರಲಿಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಮ್ಮದೊಂದು ವಿನಂತಿ ಇದೆ, ಮುಂದೆ ಬರೋಂಥ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸರಿಪಡಿಸ್ಬೇಕಂತ ಅಷ್ಟೇ, ಮತ್ತೇನು ಬೆನ್ನ ಅಭಿಪ್ರಾಯ ಏನೂ ಇಲ್ಲ.
ಇದಿಷ್ಟು ಪರಿಷತ್ ಸದಸ್ಯ ಚಂದ್ರಶೇಖರ್ ಪಾಟೀಲ್ ಅವರ ಮಾತಾಗಿತ್ತು. ನಾವು ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದಾರೆ, ಜಿಲ್ಲೆಯಲ್ಲಿನ ಕಾರ್ಯಕರ್ತರನ್ನ ಒಟ್ಟುಗೂಡಿಸಬೇಕು, ಮುಂಬರುವ ಚುನಾವಣೆಯಲ್ಲಿ ಪಕ್ಷವನ್ನ ಒಂದು ಒಳ್ಳೆಯ ಸಾಧನೆಗೆ ಒಯ್ಯಬೇಕು ಅಂತ ಹೇಳಿ ನಾವು ಈ ಸಭೆಯನ್ನ ಮಾಡ್ತಾ ಇದ್ದೇವೆ. ನಾವು ಯಾರು ವಿರುದ್ಧನೂ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, ಉತ್ತರ ಕರ್ನಾಟಕ ನ್ಯೂಸ್, ಬೀದರ್.